ಆಗುತ್ತದ. ಮೊದಲನೇದಾಗಿ ನಿಮ್ಗೆ ಇಂಪಾರ್ಟೆಂಟ್ ಐತಿ ಈ ಪರಿಸರ ಅಂದ್ರೆ. ನೋಡಿ, ದೊಡ್ಡ ದೊಡ್ಡ ಸಿಟಿ ಒಳಗೆ ಕಟ್ಟಿಮನವ್ರು ಗುರುತಿರ್ಬೋದು, ಎಲ್ಲ ಕಡೆ ಕೆಲಸ ಮಾಡಿದ್ನಿ. ದೊಡ್ಡ ದೊಡ್ಡ ಸಿಟಿ ಒಳಗೆ ಯಾವ್ದಾದ್ರು ಮನೆ ನಿಮ್ಗೆ ಕಟ್ಬೇಕು, ಪರ್ಮಿಷನ್ ಕೂಡ ಫಸ್ಟ್ ಅವ್ರು ಕೇಳ್ತಾರೆ, ಅಲ್ಲೊಂದು ಸಸಿ ನೆಡಬೇಕು. ಸಸಿ ನೆಟ್ಟರೆ ನಿಮ್ಮ ಏಷ್ಯಾದಲ್ಲೇ ಬೆಂಗಳೂರು ಸಿಟಿ ಗಾರ್ಡನ್ ಸಿಟಿ ಇತ್ತು, ನಿಮ್ಗೆ ಗುರುತಿರ್ಬೋದು. ನೀವು ಚಿಕ್ಕವನಿಗೆ
ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ತಿನ್ನೋದ್ರ ಜೊತೆಗೆ ಮುಂದೆ ತಾವೂ ಸಹಿತ ಅದನ್ನು ಉಪಯೋಗಿಸ್ತೀರಿ ಅಂತಕ್ಕಂಥ
ಪ್ರೋತ್ಸಾಹ, ನಮ್ಮ ಅಣ್ಣರ ಪ್ರೋತ್ಸಾಹ, ಅದೆಲ್ಲರಿಗೂ ನನಗೆ ಧನ್ಯವಾದಗಳು. ಇನ್ನೊಂದು ನಾನು ನಿಮಗೆ ಸ್ಟೂಡೆಂಟ್ಸ್ಗೆ ಪರ್ಸನಲ್ ಆಗಿ ಹೇಳೋದೇನೆಂದ್ರೆ,
ನಡೀತಾ ಇರೋದು ಅತ್ಯಂತ ಸಂತೋಷ ಕೊಡುವಂತದ್ದು. ನಾನು ಆಕ್ಚುಲಿ ಇಲ್ಲಿ ಬಂದು ಸುಮಾರು 8 ದಿವಸ ಆಗಿದೆ ಅಷ್ಟೇ ಪ್ರಾಚಾರ್ಯನಾಗಿ. ಇಲ್ಲಿ ಬಂದಾಗ ಇದು ನನ್ನ ಮೊದಲ ಒಂದು ಸಮಾರಂಭ.
ನಾವು ಇವತ್ತು ಜಾತಿ ಎಲ್ಲಿ ನಮಗೆ ಇವತ್ತು ಕಾಣಲ್ಲ ಅಂದ್ರೆ ವಿದ್ಯಾಭ್ಯಾಸದಲ್ಲಿ ಮಾತ್ರ. ಇವತ್ತು ನಿಮ್ಮೆಲ್ಲರಿಗೂ ನೋಡಿದ್ರೆ ಇವತ್ತು ಖುಷಿ ಆಗ್ತಾ ಇದೆ. ಇದು ಹಿಂಗೆ ನಡೀಲಿ. ತಾವು ಇದೇ ರೀತಿ ಮಕ್ಕಳೆಲ್ಲ ಚೆನ್ನಾಗಿ ಓದಿ ಮುಂದೆ ಒಳ್ಳೆ ಹುದ್ದೆಗೆ ಬರ್ಬೇಕಂತ ಬಯಸುತ್ತೇನೆ. ಅದೇ ರೀತಿ.
ಕಾಳಜಿ ಕೊಡಿ. ನಾನು ಜಸ್ಟ್ ನಿನ್ನೆ ಡಿಗ್ರಿ ವ್ಯಾಲ್ಯೂಯೇಷನ್ ಮುಗಿಸ್ಕೊಂಡು ನಿನ್ನೆ ಸಾಯಂಕಾಲ 6 ಗಂಟೆಗೆ ಬಳ್ಳಾರಿ ಯೂನಿವರ್ಸಿಟಿಯಿಂದ ಬಂದ ನಂತರ.
ಪರಿಸರ ಕಾಳಜಿ ಮಾಡೋದು ನಮಗೆ ಈ ಇಂದಿನ ಅತ್ಯವಶ್ಯಕವಾಗಿದೆ. ಈ ಮುಂದಿನ ಪೀಳಿಗೆಗೆ ನಾವು ಏನಾದರೂ ಬಿಟ್ಟುಕೊಡೋದು ಅಂತ ಇದ್ರೆ, ಅದನ್ನು ಒಳ್ಳೆಯ ಪರಿಸರವನ್ನು ಬಿಟ್ಟರೆ, ಅದಕ್ಕೆ ಬಿಟ್ಟರೆ ನಾವು ಮುಂದಿನ ಪೀಳಿಗೆಗೆ ಅದಕ್ಕಿಂತ ದೊಡ್ಡ ಕೊಡುಗೆ ನಮ್ಮಿಂದ ಬೇರೆ ಯಾವುದೂ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.